ಆಟವನ್ನು ಆಡಿದ್ದು.
ಡಮ್ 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 ಡಮ್.
ಇಲ್ಲ, ಹೆಣ್ಣು ಮಗಳಿಗೆ ಇಂತಹ ಸ್ಥಿತಿಯನ್ನು ಕಂಡು ಸಹಿಸುವುದಕ್ಕೆ ನನಗೆ ಸಾಧ್ಯವಿಲ್ಲ.
ಶುಭ.
ಮತ್ತೆ ಜೋಡಿ ಹಕ್ಕಿಗಳು ಒಂದಾಗಬೇಕು.
ಶುಭ.
ಮತ್ತೆ ಜೋಡಿ ಹಕ್ಕಿಗಳು ಒಂದಾಗಬೇಕು.
ಶುಭ, ಮದುವೆ ಮದುವೆ. Pay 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 pay.
Shubhakar ಬರ್ತಾನೆ, ಬರ್ತಾನೆ.
ಏ ಕಲ್ಲಿ ಹಿಡ್ದೋಳೆ, ನಿನ್ ಹುಲಿ ಹಿಡಿಯ, ನಿನ್ ಬಾಯಿ ಮಣ್ಣು ಬೀಳ.
ಅಮ್ಮ ಓಂಕಾರೇಶ್ವರಿ,
ಸರ್ವಮಂಗಲ ಮಾಂಗಲ್ಯೇ.
ನಿನಗೂ ಇದು ಹಿತವಾಯಿತೆ ತಾಯಿ. ಕಲ್ಲಾಗಿ ಕುಳಿತ ನೀನು ನಿಜಾರ್ಥಕ್ಕೂ ಈ ಮಗುವಿನ ಪಾಲಿಗೆ ಕಲ್ಲಾಗಿಯೇ ಹೋದೆಯಾ ತಾಯಿ?
ಶುಭಕರ ಸಂಕ್ರಾಂತಿ ಮದುವೆ.
ಹುಟ್ಟುತ್ತ ಯಾರೂ ಹುಚ್ಚರಾಗಿರುವುದಿಲ್ಲ, ಅಥವಾ ವ್ಯಕ್ತಿಯೊಬ್ಬ ಕಳ್ಳನಾಗಿರುವುದಿಲ್ಲ, ಹೆಣ್ಣೊಬ್ಬಳು ವೇಶ್ಯೆಯಾಗುವುದಕ್ಕೆ ಸಾಧ್ಯ ಇಲ್ಲ.
ಏಯ್! ಹೌದೇ, ನಾ ಮಾನ ಬಿಟ್ಟವಳೆ.
ಇಲ್ವೇ?
ಮನೆ ಕರಿತೇನೆ ನಾನು.
ಇಲ್ಲ.
ಆ ಬರ್ತಾನೆ ಅವ.
ಬರ್ತಾನೆ, ಬರ್ತಾನೆ, ಶುಭಕರ ಬರ್ತಾನೆ.
ಬದುಕಿನ ಯಾವುದೋ ಒಂದು ಸಂದಿಗ್ಧತೆ ಎನ್ನುವುದು ವ್ಯಕ್ತಿಯನ್ನ ಕಳ್ಳನನ್ನಾಗಿಯೋ ಹುಚ್ಚನನ್ನಾಗಿಯೋ ಹೆಣ್ಣನ್ನ ವೇಶ್ಯೆಯನ್ನಾಗಿಯೋ ಮಾಡಿಬಿಡ್ತದೆ. ಮಗ, ಎಲ್ಲರೂ ಒಟ್ಟಾಗಿ ಜಾತಿಯ ಲೇಪವನ್ನ ಹಚ್ಚಿ ಕೊನೆಗೂ ನಿನ್ನನ್ನ ಈ ಕೂಪಕ್ಕೆ ದೂಡಿಬಿಟ್ರೆ ಮಗ.
ಮುಟ್ಬೇಡ, ನಾ ಜಾತಿ ಜಾತಿ ಇಲ್ಲ, ನಂಗೆ ಜಾತಿ ಇಲ್ಲ, ಜಾತಿ ಇಲ್ಲ, ಮುಟ್ಬೇಡ. ಎಲ್ಲ ಜಾತಿ ಇಲ್ಲ, ಎಲ್ರಿಗೂ ಜಾತಿ ಉಂಟು, ನಂಗೆ ಜಾತಿ ಇಲ್ಲ.
ನನ್ನ ಕಣ್ಣಿನಿಂದ ಇದನ್ನೆಲ್ಲ ನೋಡುವುದಕ್ಕೆ ಸಾಧ್ಯ ಇಲ್ಲ ಮಗ. ಒಳಗ್ ಕರ್ಕೊಂಡೋಗು, ಸ್ನಾನ ಮಾಡಿಸು,
ಪೆ, ಪೆ, ಪೆ.
ಆದೀತು.
ಸ್ವಲ್ಪ ಊಟ ಮಾಡಿಸು, ಏಳು ಹಿಡ್ಕೋ.
ಬಾಗಿ.
ಅವಳು ವಿಷ ವಿಷ ಕೊಡ್ತಾಳೆ.
ಇಲ್ವೇ?
ವಿಷ ವಿಷ.
ಇಲ್ವೇ?
ನನಗೆ ವಿಷ ಬೇಡ, ನನಗೆ ಮದುವೆ ಮಾಡಿಸ್ತಾರೆ, ನನಗೆ ವಿಷ ಹಾಕ್ತಾರೆ, ನನಗೆ ವಿಷ,
ಇಲ್ಲ, ಇಲ್ಲ, ನಿನ್ನ ಶುಭಕರ ಬರ್ತಾನೆ ತಮ್ಮಯ್ಯ, ನನ್ನ ಮಾತು ಕೇಳೆ.
ನನಗೆ ವಿಷ.
ಬಾ ಮಗನೇ, ಬಾ.